ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಜಿ ನಾಗಶ್ರೀ ಪ್ರತಾಪ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಆಚರಣೆ ಮಾಡಿದರು. ನಗರದ ರೋಟರಿ ಭವನ ಪಕ್ಕದಲ್ಲಿರುವ ಬೈಕ್ ಶೋರೂಮಿನಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳು ತಂದಿದ್ದ ಕೇಕ್ ಕತ್ತರಿಸಿ 43ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಅಭಿಮಾನಿ ಬಳಗದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಿವಪುರ ಚಿಕ್ಕಮಾದೇಗೌಡ ಸನ್ಮಾನಿಸಿ, ಮಾಜಿ ಶಾಸಕರಾದ ದಿವಂಗತ ಸಿ ಗುರುಸ್ವಾಮಿಯವರ ಸುಪುತ್ರಿಯಾದ ಜಿ ನಾಗಶ್ರೀ ಪ್ರತಾಪ್ ಅವರು ಜನಸೇವೆಯಲ್ಲಿ ತೊಡಗಿಸಿಕೊಂಡು ಬಡವರ ಸೇವೆ ಮಾಡುವ ಮೂಲಕ ನಮ್ಮ ಭವಿಷ್ಯದ ನಾಯಕಿಯಾಗುವಂತೆ ಆ ಭಗವಂತ ಕರುಣಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮುತ್ತಿಗೆ ಪ್ರಕಾಶ್, ಮರಿಯಾಳ ಶಿವಸ್ವಾಮಿ, ಶ್ರೀನಿವಾಸ್, ಕಾರ್ತೀಕ್ ಹಾಗೂ ವೈಶಾಖ್ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಪ್ರವೀಣ್.
ಅಯ್ಯೋ, ಕತೆ ನನಗೆ.
ಮೇಡಮ್, ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ, ಈ ಕಡೆ.
ಹಂಗೆ ಹಂಗೆ ರೀ ಮೇಡಮ್, ಹಂಗೆ ಹಂಗೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.